ಹಲೋ ಗೈಸ್, ಹೇಗಿದ್ರಿ? ನಾನು ಅನ್ಕೊಂತೀನಿ ನೀವೆಲ್ಲರೂ ಚಲೋ ಇದ್ರಂತ. ನಾನಿಲ್ಲಿ ಗುಲ್ಬರ್ಗಿಗೆ ಬಂದೀನಿ ನೋಡ್ರಿ ಗಾಯ್ಸ್. ನಾನಿಲ್ಲಿ ಗುಲ್ಬರ್ಗಿಗೆ ಬಂದೀನಿ. ಇದು ನಮ್ಮ ಅಂಟಿದು ರೂಮ್ ಇದು. ಆದರೆ ಸುಮ್ಮನೆ ವೀಡಿಯೋ ಮಾಡ್ತೀನಿ. ನಮ್ಮ ಅಂಟಿದು ಫೋನ್ ತೊಗೊತೀನಲ್ಲ, ಅವಾಗ ಶುಕ್ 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 ವೀಡಿಯೋ ಮಾಡ್ತೀನಿ. ಅದು ಯಾರಿಗೆ ಗೊತ್ತಾಗಬಾರ್ದು. ನನ್ನ if I if I do video means she will scold to me. Not scolding, but she will take phone with me. So I am doing this video simply. And my name, I will give my introduction today. And my name is Alia, and I am studying in seventh class, Mm, uh, and I am studying in English medium school. My school name is Shri Bhagwan Mahavir School, Saidapur, and mm, my section name is Army. Okay, and I am the class topper, and I know how to talk English, but I can talk Kannada also, but uh, I will some <laughs> mistake. Oh, uh, mm, mistake. And uh, bye bye, tata. Hello guys, ನೀವು ಹೇಗಿದ್ರಿ? ನಾನು ಅನ್ಕೊಂತೀನಿ ನೀವೆಲ್ಲರೂ ಚಲೋ ಇದ್ರಂತ. ನಾನೊಂದು ಎಕೇಲೆ ಎಕೇಲೆ ಲಾಗ್ ಮಾಡಕತ್ತೀನಿ. ಯಾರಿಗೆ ಗೊತ್ತಾಗ್ಬಾರ್ದು ಆಯ್ತಾ? ಯಾರಿಗೆ ಗೊತ್ತಾಗ್ಬಾರ್ದು. ಹ್ಞೂ ನೋಡ್ರಿ ಗಾಯ್ಸ್, ಇಷ್ಟು ಇದನ್ನ ಮಾಡ್ತಿದ್ದು ಒಂದು.
व्हाट्सएप पे को आली फोटो डाली कर
ನೋಡಿ guys. ಹ್ಮ್. ನೋಡ್ರಿ ಗಾಯ್ಸ್, ನಾನು ನಾನು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಓದ್ತೀನಿ, ಕ್ಲಾಸ್ ಟಾಪರ್. ಕಟ್, ಬಾಯ್ ಬಾಯ್. ನಾಟಕ ಕರ್ತಾ देखो की देव बोलो इसे. हात ಮತ್ತೆ
I am attitude girl.
They.
ಇದು ನಮ್ಮ ಅಂಟಿ ಈಗ ಬಿರಿಯಾನಿ ತಿಂದು ಕೈ ಅದು ತೊಳ್ಕೊಂಡು ತಾಟ್ ತೊಳ್ತಿದ್ದಾರೆ. ಇಲ್ಲಿ ಮುಂಜಾನೆ ವ್ಯೂ ಈ ತರ ಇರುತ್ತೆ ಇಲ್ಲಿ.
Hello friends,
ನಾನು ಮುಂಜಾನೆ ಮೇಕಪ್ ಮಾಡ್ಕೊಂತೀನಿ. ಕ್ಯಾಮ್ರಾ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ?
ನಾನು ನಾನು.
ನೀವೆಲ್ಲರೂ ಮಸ್ತ್ ಅದಿರ ಅಂತ ಹೇಳಿ ನಾ ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ ಇದೀನಿ ನೋಡ್ರಿ, ಯಾಕಂದ್ರೆ ಫುಲ್ ಫ್ಯಾಮಿಲಿ ಬಂದೈತಿ. ಅದ್ರ ಸಂಡೆ ಮಸ್ತ್ ಡಬಲ್ ಮಸ್ತ್ ಇದೀನಿ.
ನಾವು ನೋಡ್ರಿ ಬಿರಿಯಾನಿ ತಿಂದು ಮುಗಿಸಿಗೇಸಿಂದ ಜಲ್ದಿ ಜಲ್ದಿ ರೆಡಿಯಾಗಿ ನಮ್ಮ ನಡಿ ಮಾರ್ಕೆಟ್ ಕಡೆ ಅಂತ ಹೇಳಿ ಇವ್ರೆಲ್ಲರಿಗೂ ಕುರಿಮರಿ ಓಡಿಸ್ಕೊಂಡು ಹೋದಂಗೆ ಮಾರ್ಕೆಟ್ ಕಡೆಗೆ ಕರ್ಕೊಂಡು ನಡೆದ. ಅಲ್ಲಿಗೆ ಹೋದ ತಕ್ಷಣ ನಾವು ಫಸ್ಟು ಹೋಗಿದ್ದೆ ಎಲ್ಲಿಪ್ಪ ಅಂತಂದ್ರೆ ಹೆಣ್ಮಕ್ಳು ಫಸ್ಟ್ ಎಲ್ಲಿಗೆ ಹೋಗ್ತಾರೆ ರೀ? ಹತ್ತು ರೂಪಾಯಿ ಬಜಾರ್, ಹತ್ತು ರೂಪಾಯಿ ಬಜಾರ್, ಹತ್ತು ರೂಪಾಯಿ ಬಜಾರ್, ಹತ್ತು ರೂಪಾಯಿ ಬಜಾರ್. ಆ ಬಜಾರ್ದಾಗ ನಮ್ಮ ಜಲಾಲ್ ಹೇಳ್ತೀನಿ, ಹೇರ್ ಬ್ಯಾಂಡ್ ಚಲೋ ಅದ ಅಂಟಿ, ಹಾಕು ಹಾಕು ಅಂತಂದು ಗೀಸಿಂದ ಅಂದನು. ಸೊ ಅದಕ್ಕೆ ಹಾಕೊಂಡು ನೋಡಿದೆ, ಬಟ್ ನನಗೆ ಇಷ್ಟ ಆಗಲಿಲ್ಲ, ಬಿಟ್ಟೆ. ಅದಾದ್ಮೇಲೆ ಇವನಿಗೆ ತಗೋರೋ, ನಿನಗೆ ಕಬಾಬ್ ಮಾಡ್ಲಕ್ಕೆ ಬರ್ತದ ಇದು ಅಂತಂದು ಗೀಸ್ ಅವನಿಗೆ ರೇಗಿಸಿ ಗೀಸಿಂದ ಅದು ಕೈಯಾಗ ಹಿಡ್ಕೊಂಡು ಗೀಸಿಂದ ವೀಡಿಯೋ ಮಾಡಿದೆ. ಅಂದರೂ ನಾವು ಖರೀದಿ ಮಾಡಿದ್ನು, ಯೂಸ್ಫುಲ್ ಅದ ಅಂತ ಹೇಳಿ ಗೇಸಿಂದ ಅದನ್ನ ತೊಗೊಂಡಾದ್ಮೇಲೆ ಮತ್ತೆ ಇವರಿಗೆಲ್ಲ ಬಿಸ್ಲಾಗ ಸುತ್ತಾಡಿ ಸುತ್ತಾಡಿ ಸಾಕಾಗ್ಯದ ಅಂತ ಹೇಳಿ ಅಲ್ಲಿ ಲಸ್ಸಿ, ಬೆಸ್ಟ್ ಲಸ್ಸಿ ಸಿಗ್ತದೆ ಮಾರ್ಕೆಟ್ ಒಳಗೆ. ಲಸ್ಸಿ ಕುಡ್ಸಿಗೇಸಿಂದ ಅವ್ರಿಗೆ ಥಂಡ ಥಂಡ ಕೂಲ್ ಕೂಲ್ ಮಾಡ್ಕೊಂಡು ಗೀಸಿಂದ ಸೀದಾ ಮನೆಗೆ ಬಂದೀವಿ ನೋಡ್ರಿ. ಮನೆಗೆ ಬಂದ ತಕ್ಷಣ ಅಡುಗೆ ಮಾಡಾಕತ್ತಿದ್ದೆ. ಹಾಗೆ ಇವರು ಮಾವಿನಕಾಯಿ ತೊಗೊಂಡು ಬಂದಿದ್ವಿ, ಕಾಯಿದು ಮಾವಿನಕಾಯಿ ತೊಗೊಂಡು ಬಂದಿದ್ವಿ, ಅದು ಸ್ವೀಟ್ ಕಾಯಿ ಇತ್ತು. ಸೊ ಹಾಗಾಗಿ ಎಲ್ಲರೂ ಜಪಾಟಿ ಹೊಡೆದೇ ಹೊಡೆದು ಹೊಡೆದೇ ಹೊಡೆದು ಕುಂತ ಗೀಸಿಂದ.
ಸಾವ್ಕಾರ ಸಾವ್ಕಾರ ಸಾವ್ಕಾರ.
ಇವರಿಬ್ರು ನೋಡ್ರಿ ನಮ್ಮ ಮನ್ಯಾಗ ಹಾವು ಮುಂಗ್ಸಿ ಇದ್ದಂಗೆ ನೋಡ್ರಿ. ಬರೀ ಆಕಿಗೆ ಅಕ್ಕಿನೂ ಹಂಗೆ ಹೇಳ, ಇವನು ಹಂಗೆ ಏನ. ಅದಾದಮೇಲೆ ಊಟಕ್ಕೆ ಕುಂತೀವಿ, ಊಟ ಮಾಡಿದ್ವಿ ಮಜಾ ಮಜಾ. ಅನ್ನ ಮಾಡಿದೆ, ಬ್ಯಾಳೆ ಮಾಡಿದೆ ಆ್ಯಂಡ್ ಆಮ್ಲೆಟ್ ಮಾಡಿದ್ದೆ ನೋಡ್ರಿ. ಮಾಡಿ ಗೆಸಿಂದ ತಿಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಸಂಜೆ ಆದ ತಕ್ಷಣ ನಾವು ಗಾರ್ಡನ್ಗೆ ಹೋದೆವು ನೋಡ್ರಿ.
ಜಲಾಲ್.
ಹಲೋ ಫ್ರೆಂಡ್ಸ್, ನಾವು ಬಂದಿದೀವಿ ಪಾರ್ಕ್ಗೆ. ನಮ್ಮ ಆಂಟಿ ಕರ್ಕೊಂಡ್ ಬಂದಾರ.
ಹ್ಞೂ
ಇದೇ ನಮ್ ಪಾರ್ಕ್ ನೋಡಿ.
ನಾವು ಗಾರ್ಡನ್ ಬಂದಿದ್ದೆವು, ಗಾರ್ಡನ್ ಗಾರ್ಡನ್ ಕಾ ಬಂದಿದ್ದೆವು, garden garden garden.
Garden garden Garden.
ಅಲ್ಲಿ ನಮ್ಮ ಅಪ್ಪಟ ಅಭಿಮಾನಿ ಒಬ್ರು ಸಿಕ್ಕಿದ್ರು ನೋಡ್ರಿ. ಪಾಪ ನನ್ಗೆ ಗಿಫ್ಟ್ ಕೂಡ ಕೊಟ್ಟರು ಅವರು, ನಿಮ್ಮ ಫ್ಯಾನ್ ಅಂತ ಹೇಳಿ ಗೇಸಿಂದ. ಅದಾದಮೇಲೆ ಡೈನೋಸರ್ ಗಾರ್ಡನ್ಗೆ ಹೋದಿವ್ರಿ. ಅಲ್ಲಿ ಹೋತಾ ಹೋತಾ ವಾಲಿಬಾಲ್ ಆಡೋ ಸಲಂದ ಎರಡು ಚೆಂಡು ಮತ್ತು ಆ್ಯಂಡ್ ಒಂದು ಬಬಲ್ ಊದೋದು ತೊಗೊಂಡು ಹೋಗಿದ್ವಿ. ಹಿಂಗಂದ್ರೆ ಹಿಂಗೆ ತಿಂಡಿ ಬರಂಗೆ ಆಟ ಆಡಿದೇವೆ ಅಂತಂದ್ರೆ ಮೈಯನ್ ಬೆವ್ರು ಹಿಂಗೆ ಇಳ್ಯಾಕತ್ತಿತ್ತು ನೋಡ್ರಿ. ಅಲ್ಲಿ ಗಾಳಿ ಇಷ್ಟು ನೋಡ್ತೀನಂದ್ರೆ ಅಷ್ಟು ದೊಡ್ಡ ಗಾರ್ಡನ್ದಾಗ ಗಾಳಿ ಇರಲಿಲ್ಲ. ಭಾರಿ ಅಂದ್ರೆ ಭಾರಿ ಎಂಜಾಯ್ಮೆಂಟ್ ಸಿಕ್ತು. ಹುಡುಗರ ಜೊತೆ ಟೈಮ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಯಾವುದೇ ಥರ ಟೆನ್ಷನ್ಸು, ಯಾವುದೇ ಥರ ಮೈಂಡ್ ಸೆಟ್ಸು, ಯಾವುದೇ ಒಂದು ಇದು ಬರ್ಲಕ್ಕ ಜಾಗ ಇರಲಿಲ್ಲ. ಅಷ್ಟು ಎಂಜಾಯ್ಮೆಂಟ್ಸ್ ಇತ್ತು. ಭಾಳ ಅಂದ್ರೆ ಭಾರಿ ಖುಷಿ ಆಯ್ತು ಹುಡುಗರು ಆಗಡ ಆಟ ಆಡಿಗೇಸಿಂದ. ಅದಾದಮೇಲೆ ಆ್ಯಂಡ್ ಬಬಲ್ಸ್ ಊದಾಕತ್ತಿದ್ಲು ನೋಡ್ರಿ ನಮ್ಮ ತಸ್ಲಿಮ್ ಹೆಂಗೆ ಊದ್ಲತ್ತಾಳ.
ಆಯ್ತಾ ಆಯ್ತಾ ಆಂಟಿ ಆಂಟಿ ಆಯ್ತಾ? ಹಲೋ ಫ್ರೆಂಡ್ಸ್, ನಮ್ಮ ಅಕ್ಕ ಇಲ್ಲಿ ಊದಾ ಕುಂತಾಳ ಬಲೂನ್.
ಹಲೋ ಫ್ರೆಂಡ್ಸ್,
ಇಲ್ಲಿ ನೋಡ್ರಿ, ಸಣ್ಣರ್ ಊದಂಗ್ ಊದಾ ಕುಂತಾಳ ನಮ್ಮ ಅಕ್ಕ. ಅದೆಲ್ಲ ಬಾಯಾಗೆ ಬರ್ಲತ್ತದ.
ಬಲೂನ್ ಮುಗೀತು, ವಾಲಿಬಾಲ್ ಮುಗೀತು.
ಕಬಡ್ಡಿ ಆಡಮ್ ಅಂತ ಹೇಳಿಗೇಸಿಂದ ಎಲ್ಲರೂ ಡಿಸೈಡ್ ಮಾಡಿದ್ವಿ.
ಮುಗಿಸಿಗಿಸಿಂದ ಕಬಡ್ಡಿ ಆಡಕತ್ತಿದ್ವಿ ನೋಡ್ರಿ.
ಆ್ಯಂಡ್ ಈಕಿ ಬರ್ಲತ್ತಿಲ್ಲ ನಮ್ಮ ತಸ್ಲೀಮ್, ಆಕಿ ಬಂದಂಗೆಲ್ಲ ನಾವು ಹಿಂದಕ್ಕೆ ಹೊಲತ್ತಿದ್ವಿ.
ಆಕಿ ಕಬಡ್ಡಿ ಕಬಡ್ಡಿ ಅಂತ ಬಂದಂಗೆಲ್ಲ ಹಿಂದಕ್ಕೆ ಹೋಲತ್ತಿದ್ವಿ. ಅದಕ್ಕೆ ಹಿಂದಕ್ಕೆ ಯಾಕೆ ಹೋಲತ್ತೀರಿ ನಾ ಬಂದಂಗೆಲ್ಲ ಅಂತೇಳಿ ಫೈನಲಿ ಒಳಗೆ ಬಂದ್ಲು.
ಅದಕ್ಕೆ ಎಲ್ಲರೂ ಹಿಂದಕ್ಕೆ ಹೊಲತ್ತಿರಲ್ಲ ಅಂತ ಹೇಳಿಗೇಸಿಂದ ಮಜಾಕ್ ಮಾಡ್ಲತ್ತಿಲ್ಲ. ಅವ್ನು ಅವ್ನು ನಮ್ಮ ಅಪ್ಸನ ನೋಡ್ರಿ ಹ್ಯಾಂಗಳ, ಪೂರಾ ಬಾಡಿ ಗಾರ್ಡ್ ಇದ್ದಂಗಳ ಆಕಿ.
ಅಖಾಡಕ್ಕೆ ಇಳಿದಳು ನೋಡ್ರಿ. ನಮ್ಮ ಅಪ್ಸನಕ್ಕೆ ಎತ್ತಿ ಹಿಡಿದು ಒಕ್ಕಟ್ಬಿಟ್ಲು.
ಒಂದೇ ಕೈದಾಗ ಹಿಡಿದು ಎಳ್ದು ಒಕಟ್ ಬಿಟ್ಲು ಅಷ್ಟು ದೊಡ್ಡಕ್ಕಿಗೆ ಅವ್ರ ಅಕ್ಕಗ.
ಯಾಕಂತಂದ್ರೆ ಅಪ್ಸನ ಭಾಳ ಸ್ಟ್ರಾಂಗ್ ಅಳ.
ಭಾರಿ ಮಜಾ ಬಂತು ಬಿಡ್ರಿ ಅದ್ರಾಗಾರ. ನಾವು ಯಾರು ಹಿಡ್ದಿಲ್ಲ, ಆಕಿನೇ ಹಿಡ್ದು ಬಿಟ್ಲು. ಫುಲ್ಲು ಮಜಾ ಅಂದ್ರೆ ಮಜಾ ಬಂತು.
ಹೆಂಗೆ ಒಂದು ಒಂದೇ ಒಂದು
ಯಾಕಂತಂದ್ರೆ ಆಕೆ ಇರೋದೇ ಒಂದು ಮೂವತ್ತು ಮೂವತ್ತು ಕೆ ಜಿ, ಆಕಿ ನಲ್ವತ್ತು ನಲ್ವತ್ತು ಕೆ ಜಿ ಆಳ.
ಕೈಯಾಗೆ ಎಳೆದು ಬಿಟ್ಲು ನೋಡ್ರಿ ಈಕಿ. ಅಷ್ಟು ವೀಕ್ ಹಳ ಆಕಿ.
ಅಕ್ಕಿಯಲ್ಲಿ ಇಕ್ಕಿಯಲ್ಲಿ ಒಂದು ಕೈದಾಗ ಎಳ್ದು ಹಿಂಗೆ ಬಿಕಟ್ಬಿಟ್ಲು. ಅದಕ್ಕೆ ನಗು ಬರಾಕತ್ತಿತ್ತು. ಒಂದು ಹುಡುಗಿ ಕೈಲಿ ಇದು, ಒಂದು ಹುಡುಗಿಗೆ ಇದು ಮಾಡೋಕ್ಕಾಗಲಿಲ್ಲ ನಿನ್ನ ಕೈಲಿ ಅಂತಂದ ಗೇಸಿಂದ ಆಕಿಗೆ ಮಜಾಕ್ ಮಾಡಿದೆ. ಅದಾದ್ಮೇಲೆ ನೆಕ್ಸ್ಟ್ ನಾ ಬರ್ತೀನಿ ನೋಡ್ರಿ. ನನಗೆ ಹೆಂಗೆ ಹಿಡಿದು ಒಕ್ಕಡ್ತಾನೆ ನೋಡ್ರಿ ನಮ್ಮ ಜಲಾಲು. ನನ್ಗೆ ನನ್ಗೆ ಮೋಸ ಮಾಡ್ತಾರೆ ರೀ ಅವ್ರು. ಮೋಸ ಮಾಡ್ದ ಗೇಸಿಂದ ಹಿಡಿತಾರೆ ನೋಡ್ರಿ. ನೋಡಿ ಇಲ್ಲ ಇಲ್ಲ ಅಂತ ಹೇಳ್ತೀನಿ, ಇನ್ನ ನಾನು ಗೆರಿ ತುಳಿದಿಲ್ಲ, ಇಲ್ಲದ ಇಲ್ಲದ ಅಂತ ತೋರ್ಸ್ಲತ್ತೀನಿ. ಹೌದೇನು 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 ಅಂತ ಹೇಳಿ ಬಂದು ನನ್ನ ಕೈ ಹಿಡಿದು ಜಗ್ ಬಿಡ್ತಾನೆ ನೋಡ್ರಿ. ಈಗ ಹಿಂಗೆ ಹಿಂಗೆ ಮಾಡ್ತಾನೆ ನಮ್ಮ ಜಲಾಲ್. ಅವ ಇದ್ದಲ್ಲಿ ಕಾಮಿಡಿಗೆ ಬರನೇ ಇಲ್ಲ ನೋಡ್ರಿ, ನಗುಗೆ ಬರನೇ ಇಲ್ಲ. ಲಾಸ್ಟಿಗೆ ಫೈನಲ್ ಆಗಿ ನಮ್ಮ ಅಪ್ಸನನೇ ಅವನಿಗೆ ಔಟ್ ಮಾಡಿಬಿಡ್ತಾಳ್ರಿ. ಯಾರು ಔಟ್ ಮಾಡೋಕ್ಕಾಗಲ್ಲ, ಅವನೇ ಔಟ್ ಮಾಡ್ಬಿ ಆಕಿನೇ ಔಟ್ ಮಾಡ್ತಾಳೆ. ಆ್ಯಂಡ್ ನಮ್ಮ ಟೀಮ್ದಾಗ ಭಾಳ ಪವರ್ಫುಲ್ ಅಂತಂದ್ರೆ ನಮ್ಮ ಅಪ್ಸನಾನೇ. ಭಾರಿ ಆಟ ಆಡಿದ್ಲು ಆಕಿ. ಫೈನಲ್ ಆಗಿ ನಮ್ಮ ಜಲಾಲ್ಗೆ ಔಟ್ ಮಾಡಿಬಿಟ್ಲು. ಅದಾದ್ಮೇಲೆ ನಮ್ಮ ಆಲಿಯಾಗ ನೋಡ್ರಿ, ಅವನು ಒಂದೇ ಕೈದಾಗ ಎಳ್ದು ಬಿಡ್ತಾನೆ ಆಕಿಗೆ ಪಾಪ.
ಏ ಭಾರಿ ಎಂಜಾಯ್ಮೆಂಟ್ ಆಯ್ತು ನನಗೆ ಅವತ್ತು. ಗಾಯ್ಸ್, ಇಷ್ಟೊತ್ತಲ್ಲಿ ಗಾರ್ಡನ್ ಒಳಗೆ ಆಟ ಆಡಿ ಆಟ ಆಡಿ ಆಟ ಆಡಿ ಸಾಕಾಯ್ತು.
ಹೌದ್,
ಸೊ ಜಸ್ಟ್ ಇವಾಗ
ಇದು ಇದು ತಗೊಂಡ್ ಆಡಿ ನಾವು
ಹ್ಞೂ ಬಾಲ್ ಅಸ್.
ಬೋಲ್ ಬೋಲ್.
ಸೊ ಇವಾಗ ಡೈನೋಸರ್ನ ವಿಸಿಟ್ ಮಾಡ್ಲಕ್ಕೆ ಬಂದೀವಿ ನೋಡ್ರಿ.
ನೋಡಿ ಗಾಯ್ಸ್, ಡೈನೋಸರ್ ಬಲ್ಲಿ ಹೋಗ್ಬೇಕು.
ಆಯ್ಕಿ ಸ್ವಲ್ಪ ಡೈನೋಸರ್ ವಿಸಿಟ್ ಮಾಡಿ ಸಿನ್ ಸರ್ಚ್ ಮಾಡ್ತಾಳಂತ, ಎಲ್ಲಿಂದ ಬಂದಿರಿ, ಯಾಕೆ ಬಂದಿರಿ, ಹಾದಿ ತಪ್ಪಿ ಬಂದಿರೇನು ಬೀದಿ ತಪ್ಪಿ ಬಂದಿರಿ ಅಂತೆಲ್ಲ ಕೇಳೋದಂತ ಈಕಿಗೆ. ಅದಕ್ಕೆ ಸೊ ಡೈನೋಸರ್ಗೆ ನೋಡ್ಲಕ್ಕ ಹೋಲತ್ತಿದ್ದೇವೆ. ಈಗ ಕಷ್ಟ ಸುಖ ವಿಚಾರ ಎಲ್ಲ ಮಾತಾಡ್ಕೊಂಡು ಬರ್ತೀವಿ. ಈಗ ಏನಾರ ಡೈನೋಸರ್ಗೆ ಹಸುವಾಗಿತ್ತಂದ್ರ ಅದ್ರ ಬಾಯಿಗೆ ಈಕಿಗೆ ಹಾಕಿ ಬರ್ತೀನಿ ನೋಡ್ರಿ.
ಬೇಡ ಬೇಡ ಆಂಟಿ, ಬೇಡ, ಸಾರಿ ಸಾರಿ ಸಾರಿ.
ನೋಡ್ರಿ ಎಷ್ಟು ಬಿಗ್ ಡೈನೋಸರ್ ಐತಿ.
ನೋಡ್ರಿ, ಅದು ನಾನು ನಾನು ಅದ್ರೊಳಗೆ ಹೋಗಿದ್ರೆ ಒಂದೇ ತುತ್ತ ಹಾಕ್ತೀನಿ, ಅದನ್ನು ಒಂದೇ ನಿವಾಲ ಹಾಕ್ತೀನಿ. ಹಲೋ ಫ್ರೆಂಡ್ಸ್,
ಮ್ಯಾಲ ಹೋಗಮೇನೆ ಅಕ್ಕ.
ಹ್ಞೂ ಮ್ಯಾಲ ಹೋಗಮ್ ಹೋಗಮ್, ಅದನ್ನ ನೋಡತ್ತೀವಿ ಈಗ.
ಆಂಟಿ
ಬಾಲ್
ನಿನ್ಗೆಂತ ಜೋಕಾಲಿ ಸಿಕ್ಕಿದ್ ಕದ.
ಭಾರಿ ಜೋಕಾಲಿ ನೋಡ್ರಿ ಇದು. ಆ ಇವ್ರ್ ಬಿಡ್ರಿ ಈಗ, ಆ ಇವ್ರ ಮೇಡಮ್ ಅವ್ರಿಗೆ ನೋಡ್ರಿ, ಏನ್ ಇವ್ರ ಮೇಡಮ್ ಅವ್ರು ಡ್ಯೂಟಿ ಹಿಂಗೆ ಮಾಡ್ತಾರ, ಇವ್ರು ಜೋ ಜೋಕಾಲಿ ಹಿಂಗೆ ಇದ್ ಮಾಡ್ಲತ್ತಾರ ನೋಡ್ರಿ ಇವ್ರಿಗ.
ಹ್ಮ್ ಹೆಂಗಾರ ಹೆಂಗಾರ ಮಾಡ್ತೀವ್ರಿ. ಉಧರ್ ಜಾ ಅಲಿಯಾ, ವहाँ है ಖಾಲಿ.
ಇಲ್ಲಿ ನೋಡ್ರಿ ಆ ಖ್ಯಾತ ಯೂಟ್ಯೂಬರ್ ಎಂತಹ ಆ ಇದ್ರಾಗ ಕುಂತಾರ ಇವ್ರು. ಪಬ್ಲಿಕ್ಕಿಗೆ ಒಳ್ಳೇದ್ ಮಾಡಾಗ ವಿಚಾರ ಮಾಡ್ತಾರ ಇವ್ರು.
ಜಲ್ವಾ ಜಲ್ವಾ
ಪಬ್ಲಿಕ್ಲಿಂದ ಇವ್ರಿಗೆ ಒಂದನ್ನು ಒಳ್ಳೇದ್ ಆಗಾಕತ್ತಿಲ್ಲ ನೋಡ್ರಿ.
ಜಲ್ವಾ ಅಂತ ನೋಡ್ರಿ, ನಮ್ಮ ಅಣ್ಣ ಹೇಳತ್ತಾನ ಜಲ್ವಾ.
ಒಂದು ಜೋಕಾಲಿ ಚಲೋ ಇದ್ದು ಸಿಕ್ಕಿಲ್ಲ ಇವ್ರಿಗೆ ಗಾರ್ಡನ್ ಒಳಗ.
ಆಕ್ಚುಲಿ ಜಲ್ವಾ,
ಇದು ಘೋರ ಅನ್ಯಾಯ.
ಆಕ್ಚುಲಿ ಜಲ್ವಾ ಅಂತಾರೆ ಇದಕ್ಕೆ.
ನಮಗ್ ಹೇಳ್ತಾನ್ರಿ ನಮ್ಮ ಅಣ್ಣ ಕೂಡ್ಬ್ಯಾಡ್ದಂತ ಸಣ್ಣ.
ಗಾರ್ಡನ್ದಾಗ ಆಟ ಆಡಿಗೇಸಿಂದ ಹ್ಯಾಂಗೆ ಹೊತ್ತೋಯ್ತಂತಾನೆ ಗೊತ್ತಾಗಿಲ್ಲ. ಹಂಗೆ ರಿಟರ್ನ್ ಬರೋ ಟೈಮಿಗೆ ಇವ್ರಿಗೆ ಪಾನಿಪುರಿ, ಶೇವ್ಪುರಿ, ಬೇಲ್ಪುರಿ ಮತ್ತು ರಗಡ ತಿನ್ನಿಸ್ಕೊಂಡು ಗೇಸಿಂದ ರಿಟರ್ನ್ ಮನೆಗೆ ಕರ್ಕೊಂಡು ಬಂದೆ ನೋಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಆ್ಯಂಡ್ ಶೇರ್, ಲೈಕ್, ಕಮೆಂಟ್ಸ್ನ ಮಾಡಿರಿ. Thank you so much.